ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ತಿಂಗಳಿನಲ್ಲಿ ಎದುರಾಗ್ತಾ ಇದೆ. ಈ ಹೊತ್ತಲ್ಲೇ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ, ಉತ್ತರ ಪ್ರದೇಶದ ವಿಪಕ್ಷ ನಾಯಕ ಅಖಿಲೇಶ್ ಸಿಂಗ್ ಯಾದವ್ ಮಾಡಿರುವಂತಹ ಒಂದು ಟ್ವಿಟರ್ನ ಪೋಸ್ಟ್ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಇದು ಉತ್ತರ ಪ್ರದೇಶ ರಾಜಕಾರಣ ಮಾತ್ರವಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಸಂಚಲನವನ್ನ ಮೂಡಿಸ್ತಾ ಇದೆ.
ಸೊ ಅಖಿಲೇಶ್ ಸಿಂಗ್ ಯಾದವ್ ಅವರು ಮಾಡಿರುವಂತಹ ಟ್ವೀಟ್ ಏನು? ಆ ಟ್ವೀಟ್ ನ ಫಸ್ಟ್ ಲೈನ್ ಇರುವಂತದ್ದು ಬ್ರೇಕಿಂಗ್ ನ್ಯೂಸ್ ಅಂತೇಳಿ. ಮೂಲಗಳ ಮಾಹಿತಿಯ ಪ್ರಕಾರ ಉತ್ತರ ಪ್ರದೇಶದಲ್ಲಿ bjp ತನ್ನ ಎಲ್ಲ ಹಾಲಿ ಸಂಸದರು, ವರ್ತಮಾನ ಸಂಸದರು ಯಾರೆಲ್ಲ ಇದ್ದಾರೆ ಅವರಿಗೆ ಯಾರಿಗೂ ಕೂಡ ಟಿಕೆಟ್ ಅನ್ನ ಕೊಡಲ್ಲ. ಅವ್ರು ಎಲ್ರಿಗೂ ಕೂಡ ಟಿಕೆಟ್ ರದ್ದಾಗುತ್ತೆ. ಅವ್ರು ಯಾರಿಗೂ ಕೂಡ bjp ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಸಿಗಲ್ಲ. ಆದ್ರೆ ಒಬ್ಬರನ್ನ ಬಿಟ್ಟು ಆ ಒಬ್ಬರು ಕೂಡ ಯಾರಿಗೆ ಟಿಕೆಟ್ ಸಿಗುತ್ತೆ ಈ ಬಾರಿ, ಹಾಲಿ ಸಂಸದರ ಪೈಕಿ ಕೇವಲ ಒಬ್ರಿಗೆ ಮಾತ್ರ ಉತ್ತರ ಪ್ರದೇಶದಲ್ಲಿ bjp ಟಿಕೆಟ್ ಅನ್ನು ಕೊಡುತ್ತೆ. ಆ ಒಬ್ಬರು ಕೂಡ ಈ ಬಾರಿ ತಮ್ಮ ಕ್ಷೇತ್ರವನ್ನ, ಲೋಕಸಭಾ ಕ್ಷೇತ್ರವನ್ನ ಬದಲಾವಣೆ ಮಾಡಿಕೊಳ್ಳಲಿದ್ದಾರೆ. ಸುರಕ್ಷಿತ ಕ್ಷೇತ್ರವನ್ನ ಈ ಬಾರಿ ಆ ವ್ಯಕ್ತಿ ಹುಡುಕ್ತಾ ಇದ್ದಾರೆ ಅಂತ ಹೇಳಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಇದು ಟ್ವೀಟ್ ನ ಫಸ್ಟ್ ಪ್ಯಾರಾ.
akhilesh yadav ಮಾಡಿರುವಂತಹ ಟ್ವೀಟ್ ನ ಎರಡನೇ ಪ್ಯಾರ ನೋಡೋದಾದ್ರೆ, bjpಯ ನಾಯಕರು ಹಾಗೆ bjpಯ ಸಂಸದರು ಉತ್ತರ ಪ್ರದೇಶದಲ್ಲಿ ಕೇವಲ ತಮ್ಮ ಜೇಬನ್ನು ತುಂಬಿಸಿಕೊಳ್ಳುವಂತಹ ಕೆಲಸ ಮಾಡಿದ್ದಾರೆ ಹೊರತು ಅಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸವನ್ನ ಮಾಡಿಲ್ಲ. ಹೀಗಾಗಿ ಉತ್ತರ ಪ್ರದೇಶದ ಜನತೆ ಕೂಡ bjpಯ ಮೇಲೆ ಕೋಪಗೊಂಡಿದ್ದಾರೆ, ಆಕ್ರೋಶಿತರಾಗಿದ್ದಾರೆ. ಹೀಗಾಗಿ bjp ಕೂಡ ತನ್ನ ಅಭ್ಯರ್ಥಿ ಯಾರು, ಲೋಕಸಭೆಗೆ ಸ್ಪರ್ಧೆ ಮಾಡುವಂತಹ ಕೇವಲ ಒಬ್ಬ ಅಭ್ಯರ್ಥಿಯ ಹೆಸರನ್ನು ಕೂಡ ಈವರೆಗೂ ಕೂಡ ಪ್ರಕಟ ಮಾಡುವಲ್ಲಿ ಹಿಂದೇಟ್ ಹಾಕ್ತಾ ಇದೆ ಅಂತ ಅಖಿಲೇಶ್ ಸಿಂಗ್ ಯಾದವ್ ಅವರು ಹೇಳ್ತಾ ಇದ್ದಾರೆ. ಇನ್ನು ಸದ್ಯದ ಈ ಪರಿಸ್ಥಿತಿಯಲ್ಲಿ bjp ಹೊಸ ಅಭ್ಯರ್ಥಿಯ ಹುಡುಕಾಟದಲ್ಲಿದೆ. ಆದ್ರೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕೂಡ ಸೋಲೋದಕ್ಕೆ ಯಾವ ಯಾವೊಬ್ಬ ಅಭ್ಯರ್ಥಿ ಕೂಡ ರೆಡಿ ಇಲ್ಲ ಉತ್ತರ ಪ್ರದೇಶದಲ್ಲಿ. ಹೀಗಾಗಿ bjp ಕೂಡ ತನ್ನ ಅಭ್ಯರ್ಥಿ ಯಾರು ಅಂತ ಈವರೆಗೂ ಘೋಷಣೆ ಮಾಡಿಲ್ಲ ಅನ್ನೋದನ್ನ akhilesh yadav ಹೇಳ್ತಾ ಇದ್ದಾರೆ.
ಸೊ ಟ್ವೀಟ್ ನ ಮೂರನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, bjpಯ ಸಂಸದರು ತಮ್ಮ ಕ್ಷೇತ್ರಗಳಿಗೆ ತಲೆನೂ ಹಾಕಿಲ್ಲ, ಆ ಕಡೆ ಹೋಗಿಯೂ ಇಲ್ಲ, ಪರೀಕ್ಷೆನೆ ಬರ್ದಿಲ್ಲ, ಇನ್ನು ರಿಪೋರ್ಟ್ ಕಾರ್ಡ್ ಎಲ್ಲಿಂದ ಕೊಡ್ತಾರೆ ಅಂತೇಳಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಟ್ವೀಟ್ ನ ಮೂರನೆಯ ಪ್ಯಾರದಲ್ಲಿ ಹೇಳಿರುವಂತದ್ದು. ಫಾರ್ ಎಕ್ಸಾಂಪಲ್, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಪ್ರತಾಪ್ ಸಿಂಹ ಅವರು ನಾನು ಹತ್ತು ವರ್ಷದಿಂದ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಏನ್ ಮಾಡಿದೀನಿ ಅಂತ ಹೇಳಿ ಒಂದು ರಿಪೋರ್ಟ್ ಕಾರ್ಡ್ ಅನ್ನ ರೆಡಿ ಮಾಡಿ ಊರೆಲ್ಲ ಹಂಚ್ತಾ ಇದ್ದಾರೆ bjp ನಾಯಕರಿಗೆ, ನಾನು ಈ ತರ ಮಾಡಿದೀನಿ ಅಂತ. ಅಖಿಲೇಶ್ ಸಿಂಗ್ ಯಾದವ್ ಅವರು ಹೇಳ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ bjpಯ ಸಂಸದರು ಕೆಲಸನೇ ಮಾಡಿಲ್ಲ, ಇನ್ನು ರಿಪೋರ್ಟ್ ಕಾರ್ಡ್ ಎಲ್ಲಿಂದ ಕೊಡ್ತಾರೆ? bjp ಟಿಕೆಟ್ಗೆ ಕತ್ರಿ ಹಾಕೋದಕ್ಕೂ ಮೊದಲೇ ಉತ್ತರ ಪ್ರದೇಶದಲ್ಲಿ ಜನರೇ bjp ಅಭ್ಯರ್ಥಿಗಳು ಅಥವಾ bjpಯ ಸಂಸದರಿಗೆ ಕತ್ರಿಯನ್ನ ಹಾಕ್ತಾರೆ, ಅವರನ್ನ ತಿರಸ್ಕಾರ ಮಾಡಿದ್ದಾರೆ. ಈ ಬಾರಿ bjp ಅಭ್ಯರ್ಥಿಗಳಿಗೆ ಅವರ ಸಂಸದ ಕ್ಷೇತ್ರಗಳಿಗೆ, ಲೋಕಸಭಾ ಕ್ಷೇತ್ರಗಳಿಗೆ ಜನ ಎಂಟ್ರಿಯನ್ನು ಕೂಡ ಕೊಡ್ಸಲ್ಲ, ಬಿಡಲ್ಲ, ಬರಕ್ಕೂ ಬಿಡಲ್ಲ ಅಂತೇಳಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಟ್ವೀಟ್ ಅನ್ನ ಮಾಡಿರುವಂತದ್ದು.
ಇನ್ನು ಅಖಿಲೇಶ್ ಸಿಂಗ್ ಯಾದವ್ ಅವರ ಟ್ವಿಟರ್ ಪೋಸ್ಟ್ ನ ಕಡೆಯ ಪಾರ್ಟ್, उत्तर प्रदेश की जनता इस बार जुमलेबाजों को नहीं, सच्चा और अच्छा काम करने वालों को चुनेगी। अब पीडीए की एकता जागी, छोड़ के यूपी bjp भागी। ಅಂದ್ರೆ ಈ ಬಾರಿ ಉತ್ತರ ಪ್ರದೇಶದಲ್ಲಿ ಬೊಗಳೆ ಬಿಟ್ಟುಕೊಂಡು ತಿರುಗಾಡುವಂತಹ ಅಭ್ಯರ್ಥಿಗಳಿಗೆ ಉತ್ತರ ಪ್ರದೇಶದ ಜನ ತಮ್ಮ ಮತವನ್ನ ಹಾಕಲ್ಲ, ಬದಲಾಗಿ ನಿಜವಾಗಿಯೂ ಜನಪರ ಕಾಳಜಿ ಹಾಗೆ ಒಳ್ಳೊಳ್ಳೆ ಕೆಲಸ ಮಾಡುವಂತಹ ಅಭ್ಯರ್ಥಿಗಳನ್ನ ಮಾತ್ರ ಈ ಬಾರಿ ಉತ್ತರ ಪ್ರದೇಶದ ಜನ ಚುನಾಯಿಸ್ತಾರೆ ಅನ್ನುವಂತಹ ಮಾತನ್ನ ಹೇಳಿರುವಂತಹ akhilesh yadav. ಇನ್ನು ಈ ಬಾರಿ ಪಿಡಿಎ ಅಂದ್ರೆ ಪಿಚಡೋ ದಲಿತೋ ಆರ್ ಅಲ್ಪಸಂಖ್ಯಾತೋ, ಅಂದ್ರೆ ನಮ್ಮಲ್ಲಿ ಅಹಿಂದ ಇದೆಯಲ್ಲ ಆ ಕಾನ್ಸೆಪ್ಟ್, ಅಲ್ಲಿ ಅಹಿಂದ ಸಮುದಾಯ ಒಗ್ಗೂಡಿದೆ, ಹೀಗಾಗಿ bjp Uttar Pradesh ಬಿಟ್ಟು ಓಡಿ ಹೋಗತ್ತೆ ಅನ್ನುವಂತಹ ಕಡೆಯ ಲೈನ್ ಅನ್ನ ಅಖಿಲೇಶ್ ಸಿಂಗ್ ಯಾದವ್ ಅವರು ಹೇಳಿದ್ದಾರೆ ಟ್ವಿಟರ್ ಪೋಸ್ಟ್ ನ ಮೂಲಕ.
ಸೊ ಇದು big political development Akhilesh Singh Yadav ಅವರ ಈ ಟ್ವೀಟ್. ಇಲ್ಲಿ ಎರಡು ಪ್ರಮುಖ ಅಂಶಗಳು ಲತಾ. ಒಂದು, ಸಿಟ್ಟಿಂಗ್ ಎಂ ಪಿಗಳಿಗೆ ಯಾರಿಗೂ ಕೂಡ ಟಿಕೆಟ್ ಸಿಗಲ್ಲ ಈ ಬಾರಿ ಎನ್ನುವಂಥದ್ದು ಒಂದಾದ್ರೆ, ಇನ್ನೊಂದು ವೆರಿ ಇಂಪಾರ್ಟೆಂಟ್, ಏಕ್ ಚೋಡ್ಕರ್ ಅಂತ ಹೇಳಿದಾರೆ. ಏಕ್ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿ ಅವರಿಗೆ ಸಂಬಂಧಪಟ್ಟದ್ದು. ನರೇಂದ್ರ ಮೋದಿ ಅವರು ಮಾತ್ರ ಈ ಬಾರಿ ಉತ್ತರ ಪ್ರದೇಶದಲ್ಲಿ ಸಿಟ್ಟಿಂಗ್ ಎಂ ಎಲ್ ಎಗಳ ಪೈಕಿ, ಸಿಟ್ಟಿಂಗ್ ಎಂ ಪಿಗಳ ಪೈಕಿ ನರೇಂದ್ರ ಮೋದಿ ಅವರಿಗೆ ಮಾತ್ರ ಈ ಬಾರಿ bjpಯಿಂದ ಟಿಕೆಟ್ ಸಿಗುತ್ತೆ ಅಂತ ಹೇಳಿ, ಅದನ್ನು ಹೊರತುಪಡಿಸಿ ಯಾರಿಗೂ ಟಿಕೆಟ್ ಟಿಕೆಟ್ ಸಿಗಲ್ಲ ಅಂತ ಹೇಳಿ. ಬಟ್ ನರೇಂದ್ರ ಮೋದಿ ಅವರು ಕೂಡ ಈ ಬಾರಿ ವಾರಣಾಸಿಯ ಬದಲು ಉತ್ತರ ಪ್ರದೇಶದ ಬೇರೆ ಯಾವುದಾದರೂ ಸೇಫೆಸ್ಟ್ ಕ್ಷೇತ್ರವನ್ನ ಹುಡುಕ್ತಾ ಇದ್ದಾರೆ ಎನ್ನುವಂಥದ್ದು ಮಾಹಿತಿ ಅಖಿಲೇಶ್ ಸಿಂಗ್ ಯಾದವ್ ಅವರು ಹಾಕೊಂಡಿರುವಂತದ್ದು. ಇದು ಬಿಗ್ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ ಆ ಲತಾ ನ್ಯಾಷನಲ್ ಮೀಡಿಯಾದಲ್ಲಿ. Because ಈ ಸ್ಟೇಟ್ಮೆಂಟ್ ಏನಿದೆ, ಇಫ್ ಒಂದು ವೇಳೆ ಈ ತರ ಇಂಪ್ಲಿಮೆಂಟ್ ಆಗ್ಬಿಟ್ರೆ ಅದು ಬೇರೆಯದ್ದೇ ಮೆಸೇಜ್ ಅನ್ನ ರವಾನೆ ಮಾಡುತ್ತೆ.
ಹೌದು.